ಅಂತರರಾಷ್ಟ್ರೀಯ ಗ್ರಾಹಕರ ದಿನ ಅಥವಾ ಅಂತರರಾಷ್ಟ್ರೀಯ ಗಿರಾಕಿಗಳ ದಿನ ಅಥವಾ ಅಂತರರಾಷ್ಟ್ರೀಯ ಕಕ್ಷಿದಾರರ ದಿನ. ವ್ಯವಹಾರವನ್ನು ಅಭಿವೃದ್ಧಿ ಹೊಂದುವಂತೆ ಮಾಡುವವರ ಮೌಲ್ಯವನ್ನು ಗುರುತಿಸುವುದು, ಬೆಳೆಯುತ್ತಿರುವ ಪಾಲುದಾರಿಕೆ ಮತ್ತು ಬಲಪಡಿಸುವ ನಂಬಿಕೆಗೆ ಕೃತಜ್ಞತೆಯನ್ನು ತೋರಿಸುವುದು. ನೀವು ಯಾವುದೇ ಸರಕುಗಳು ಅಥವಾ ಸೇವೆಗಳನ್ನು ಮಾರಾಟ ಮಾಡಿದರೂ, ಸತ್ಯವೆಂದರೆ ನಿಮ್ಮ ವ್ಯವಹಾರವು ಅದರ ಗ್ರಾಹಕರಿಲ್ಲದೆ ಏನೂ ಅಲ್ಲ. ಪ್ರತಿ ಕೆಲವು ವಾರಗಳಿಗೊಮ್ಮೆ ಶಾಪಿಂಗ್ ಮಾಲ್ಗೆ ಭೇಟಿ ನೀಡುವವರ ಬಗ್ಗೆ ಅಥವಾ ಇಂಟರ್ನೆಟ್ ಮೂಲಕ ತಮ್ಮ ಖರೀದಿಗಳನ್ನು ಮಾಡಲು ಬಯಸುವವರ ಬಗ್ಗೆ ನಾವು ಮಾತನಾಡುತ್ತಿರಲಿ, ಸತ್ಯವೆಂದರೆ ಅವರಿಲ್ಲದೆ ಯಾವುದೇ ವ್ಯವಹಾರವು ಅದನ್ನು ಮಾಡುವುದಿಲ್ಲ. ನೀವು ನೀಡುವ ಕೊಡುಗೆಗಾಗಿ ಅವರು ನಿಮಗೆ ಪಾವತಿಸುವುದಲ್ಲದೆ, ನಿಮಗಾಗಿ ಹೆಚ್ಚಿನ ಪ್ರಮಾಣದ ಜಾಹೀರಾತನ್ನು ಸಹ ಮಾಡುತ್ತಾರೆ. ನೆನಪಿಡಿ, ಅವನು ಅಥವಾ ಅವಳು ಒಂದು ನಿರ್ದಿಷ್ಟ ಉತ್ಪನ್ನವನ್ನು ಪ್ರೀತಿಸುತ್ತಾರೆ ಎಂದು ಹೇಳಲು ಯಾವುದೇ ಸೆಲೆಬ್ರಿಟಿ ಸಾವಿರಾರು ಅಥವಾ ಲಕ್ಷಾಂತರ ಡಾಲರ್ಗಳನ್ನು ಪಾವತಿಸುವುದಿಲ್ಲ. ನಿಮ್ಮ ಹಠಮಾರಿ ಆದರೆ ಪ್ರೀತಿಯ ಅಜ್ಜಿಯರನ್ನು ನಿಮಗೆ ಸಾಧ್ಯವಾದಷ್ಟು ಉತ್ತಮವಾಗಿ ವಸ್ತುವನ್ನು ಖರೀದಿಸಲು ಮನವೊಲಿಸಲು ಸಾಧ್ಯವಿಲ್ಲ, ಮತ್ತು ನಿಮ್ಮ ಸಂತೃಪ್ತ ಗ್ರಾಹಕರು ಪ್ರತಿದಿನ ಈ ರೀತಿಯ ಉಪಕಾರಗಳನ್ನು ಮಾಡುತ್ತಾರೆ. ಮತ್ತು ಅದಕ್ಕಾಗಿಯೇ ನಿಮ್ಮ ಮೆಚ್ಚುಗೆಯನ್ನು ಅವರಿಗೆ ತೋರಿಸುವುದು ತುಂಬಾ ಮುಖ್ಯ. ನಿಮ್ಮ ಎಲ್ಲಾ ಗ್ರಾಹಕರಿಗೆ ಅವರು ನಿಮ್ಮ ಕಂಪನಿಯನ್ನು ಆಯ್ಕೆ ಮಾಡಿದ್ದಾರೆ ಎಂದು ನಿಮಗೆ ಎಷ್ಟು ಸಂತೋಷವಾಗಿದೆ ಎಂದು ತಿಳಿಸುವ ಉದ್ದೇಶದಿಂದ ಅಂತರರಾಷ್ಟ್ರೀಯ ಗ್ರಾಹಕರ ದಿನವನ್ನು ರಚಿಸಲಾಗಿದೆ. ಹಾಗಾದರೆ ನೀವು ಯಾವುದಕ್ಕಾಗಿ ಕಾಯುತ್ತಿದ್ದೀರಿ? ಅವುಗಳನ್ನು ಆಚರಿಸುವ ಸಮಯ ಇದು. ಅಂತರರಾಷ್ಟ್ರೀಯ ಗ್ರಾಹಕರ ದಿನದ ಇತಿಹಾಸ. ವಿಶ್ವಾದ್ಯಂತ ಗ್ರಾಹಕರನ್ನು ಆಚರಿಸುವ ರಜಾದಿನವನ್ನು ಹೊಂದುವ ಪರಿಕಲ್ಪನೆ ಮತ್ತು ಬಹುರಾಷ್ಟ್ರೀಯ ನಿಗಮಗಳಿಂದ ಮಾಮ್ ಮತ್ತು ಪಾಪ್ ಕನ್ವೀನಿಯನ್ಸ್ ಅಂಗಡಿಗಳವರೆಗೆ ವಿವಿಧ ವ್ಯವಹಾರಗಳಿಗೆ ಅವರ ಕೊಡುಗೆ, ಎರಡು ಸಾವಿರದ ಹತ್ತು ರಲ್ಲಿ ಲಿಥುವೇನಿಯಾದ ಕ್ಲೈಪೆಡಾದಲ್ಲಿ ಹುಟ್ಟಿಕೊಂಡಿತು. ಆಗ ಯಾರೋ ಒಬ್ಬರು ಅಂತಿಮವಾಗಿ ಹೇಳಿದರು, ನಮ್ಮ ಗ್ರಾಹಕರನ್ನು ಏಕೆ ಒಪ್ಪಿಕೊಳ್ಳಬಾರದು? ಎಲ್ಲಾ ನಂತರ, ಗ್ರಾಹಕರು ಪ್ರತಿಯೊಂದು ವ್ಯವಹಾರದ ಅಡಿಪಾಯವಾಗಿದ್ದಾರೆ. ಇದು ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಹತ್ತು ರಂದು ಮೊದಲ ಅಂತರರಾಷ್ಟ್ರೀಯ ಗ್ರಾಹಕರ ದಿನವನ್ನು ಆಚರಿಸಲು ಕಾರಣವಾಯಿತು. ಅಂತರರಾಷ್ಟ್ರೀಯ ಗ್ರಾಹಕರ ದಿನವನ್ನು ಶೀಘ್ರದಲ್ಲೇ ಹಲವಾರು ಪತ್ರಿಕೆಗಳು ವರದಿ ಮಾಡಿದವು ಮತ್ತು ನಂತರ ಲಿಥುವೇನಿಯನ್ ಕ್ಯಾಲೆಂಡರ್ಗೆ ಶಾಶ್ವತವಾಗಿ ಸೇರಿಸಲಾಯಿತು. ಅಂದಿನಿಂದ, ಅಂತರರಾಷ್ಟ್ರೀಯ ಗ್ರಾಹಕರ ದಿನವು ಜನಪ್ರಿಯತೆಯಲ್ಲಿ ಮಾತ್ರ ಬೆಳೆದಿದೆ. ಎರಡು ಸಾವಿರದ ಹನ್ನೆರಡು ರಲ್ಲಿ, ಪ್ರಪಂಚದಾದ್ಯಂತದ ಕಂಪನಿಗಳು ತಮ್ಮ ಗ್ರಾಹಕರಿಗೆ ಧನ್ಯವಾದಗಳನ್ನು ವ್ಯಕ್ತಪಡಿಸಲು ಈ ಅವಕಾಶವನ್ನು ಬಳಸಿಕೊಂಡಿದ್ದರಿಂದ ಇದು ಸಂಪೂರ್ಣವಾಗಿ ವೈರಲ್ ಆಯಿತು. ಒಂದು ವರ್ಷದ ನಂತರ, ಎರಡು ಸಾವಿರದ ಹದಿಮೂರು ರಲ್ಲಿ, ಗ್ರಾಹಕರ ದಿನವನ್ನು ಹಲವಾರು ಲಿಥುವೇನಿಯನ್ ನಿಗಮಗಳು ಜಾರಿಗೆ ತಂದವು ಮತ್ತು ಲಿಥುವೇನಿಯಾದ ಅಧ್ಯಕ್ಷರಿಂದ ಪ್ರಶಂಸಿಸಲ್ಪಟ್ಟವು, ಮತ್ತು ಅಂದಿನಿಂದ ರಷ್ಯಾಕ್ಕೂ ಹರಡಿದೆ.
ಅಂತರರಾಷ್ಟ್ರೀಯ ಗ್ರಾಹಕರ ದಿನವನ್ನು ಹೇಗೆ ಆಚರಿಸುವುದು? ನೀವು ಕಂಪನಿಯನ್ನು ಹೊಂದಿದ್ದರೆ, ಗಾತ್ರ ಏನೇ ಇರಲಿ, ಅಂತರರಾಷ್ಟ್ರೀಯ ಗ್ರಾಹಕರ ದಿನವು ನಿಮ್ಮ ಗ್ರಾಹಕರಿಗೆ ಒಳ್ಳೆಯದನ್ನು ಮಾಡಲು ಸೂಕ್ತ ಸಮಯವಾಗಿದೆ. ಆದರೆ ಚಿಂತಿಸಬೇಡಿ, ಇದು ಭವ್ಯವಾಗಿರಬೇಕಾಗಿಲ್ಲ. ಪ್ರತಿಯೊಬ್ಬರೂ ಈ ರೀತಿಯ ವಿಷಯಗಳಿಗೆ ಅಪಾರ ಪ್ರಮಾಣದ ಸಮಯ ಅಥವಾ ಹಣವನ್ನು ಖರ್ಚು ಮಾಡಲು ಸಾಧ್ಯವಿಲ್ಲ. ಎಂದಿನಂತೆ, ಇದು ಮುಖ್ಯವಾದ ಆಲೋಚನೆಯಾಗಿದೆ. ಆದ್ದರಿಂದ ನಿಮ್ಮ ಗ್ರಾಹಕರಿಗೆ ವಿಶೇಷ ಭಾವನೆ ಮೂಡಿಸಲು ನೀವು ಏನು ಮಾಡಬಹುದು ಎಂಬುದನ್ನು ಕಂಡುಹಿಡಿಯಲು ನಿಮ್ಮ ತಂಡವನ್ನು ಒಟ್ಟುಗೂಡಿಸಿ. ನಿಮ್ಮ ಬಳಿ ಬೇಕರಿ ಇದೆಯೇ? ಅಂತರರಾಷ್ಟ್ರೀಯ ಗ್ರಾಹಕರ ದಿನದಂದು ಬರುವ ಪ್ರತಿಯೊಬ್ಬರಿಗೂ ಸರಳ ಧನ್ಯವಾದಗಳನ್ನು ಹೇಳುವ ಟಿಪ್ಪಣಿಯೊಂದಿಗೆ ಕುಕೀಗಳ ಮುದ್ದಾದ ಸಣ್ಣ ಚೀಲವನ್ನು ನೀಡುವುದನ್ನು ಪರಿಗಣಿಸಬಹುದು. ನೀವು ಬ್ಯೂಟಿ ಸಲೂನ್ ಹೊಂದಿದ್ದರೆ, ನಿಮ್ಮ ಗ್ರಾಹಕರಿಗೆ ವಿವಿಧ ಸೌಂದರ್ಯ ಉತ್ಪನ್ನಗಳ ಮಾದರಿಗಳ ಸಂಗ್ರಹವನ್ನು ನೀಡಬಹುದು ಅಥವಾ ಉಚಿತ ಉಗುರು ಚಿತ್ರಕಲೆಯಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಗೆ ನೀಡಬಹುದು. ಇವು ನಿಮಗೆ ಹೆಚ್ಚು ವೆಚ್ಚವಾಗುವುದಿಲ್ಲ, ಆದರೆ ಖಂಡಿತವಾಗಿಯೂ ಬಹಳಷ್ಟು ಜನರ ದಿನಗಳನ್ನು ಮಾಡುತ್ತವೆ. ಮತ್ತು ಇದು ಅದರ ಬಗ್ಗೆ ಅಲ್ಲವೇ? ನೀವು ಪ್ರತಿದಿನ ನಿಮ್ಮ ಗ್ರಾಹಕರೊಂದಿಗೆ ನೇರ ಸಂಪರ್ಕವನ್ನು ಹೊಂದಿಲ್ಲದಿದ್ದರೆ, ಅವರೊಂದಿಗೆ ವ್ಯವಹಾರ ಮಾಡುವುದನ್ನು ನೀವು ಪ್ರಶಂಸಿಸುತ್ತೀರಿ ಎಂದು ಅವರಿಗೆ ತಿಳಿಸಲು ಅವರಿಗೆ ಕರೆ ಮಾಡುವುದನ್ನು ಸಹ ನೀವು ಪರಿಗಣಿಸಬಹುದು. ಆ ರೀತಿಯ ವೈಯಕ್ತಿಕ ಸ್ಪರ್ಶವು ದೀರ್ಘಕಾಲದವರೆಗೆ ನೆನಪಿನಲ್ಲಿ ಉಳಿಯುವುದು ಖಚಿತ. ಧನ್ಯವಾದಗಳು.
Hold me close till I get up. Time is barely on our side. I don't wanna waste what's left.